ಇಲ್ಲಿ ನೋಡಿ, ತ್ರೀ ಫೋರ್ತ್ ಬಟ್ಲಾಗಷ್ಟೇ ಸಿಪ್ಪೆ ಇರುವಂಥ ಹೆಸರು ಬೇಳೆನ ತೊಳೆದ್ಬಿಟ್ಟು ಒಂದು ಮೂರು ಅವರ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ ರೀ. ಒನ್ ಫೋರ್ತ್ ಬಟ್ಲಾಗಷ್ಟೇ ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಇಲ್ಲ ಬೇಗನೆ ನೆನಿಬೇಕಂದ್ರೆ ನೀವು ಉಗುರು ಬೆಚ್ಚಗಿನ ನೀರಿನಲ್ಲಿ ಹಾಕ್ರಿ. ಮತ್ತು ಈ ಎರಡು ಬೇಳೆ ಚೆನ್ನಾಗಿ ನೆಂದವ, ಇದ್ರೊಳಗಿನ ಕಂಪ್ಲೀಟಾಗಿ ನೀರನ್ನು ತೆಗೆದುಬಿಟ್ಟು ತೊಗೋಬೇಕ್ರಿ. ನೋಡಿ, ತ್ರೀ ಫೋರ್ತ್ ಬಟ್ಲಾಗಷ್ಟು ಹೆಸರು ಬೇಳೆ, ಒನ್ ಫೋರ್ತ್ ಬಟ್ಲಾಗಷ್ಟೇ ಉದ್ದಿನ ಬೇಳೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೊಂಡ್ರಿ. ಇಲ್ಲಾಂದ್ರೆ ನೀವು ಏನು ಮಾಡ್ಬೋದು, ಎರಡನ್ನೂ ಸೇರಿಸಿನೂ ನೆನೆಯನ್ನು ಹಾಕ್ಬೋದು ರೀ. ನೋಡಿ, ಈಗ ಇದಕ್ಕೆ ನೀರನ್ನು ಹಾಕ್ದೇನೆ ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋಬೇಕ್ರಿ ಇದನ್ನು. ನೋಡಿ, ಸ್ವಲ್ಪ ಬೇಳೆ ಬೇಳೆ ಥರ ಉಳಿಲಿ, ಆ ರೀತಿ ನೀವೇನು ಮಾಡ್ಬೇಕ್ರಿ, ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ನೀರನ್ನು ಕಂಪ್ಲೀಟಾಗಿ ತೆಗೆದ್ಬಿಟ್ಟನೆ ಏನು ಮಾಡಿರಿ, ಗ್ರೈಂಡ್ ಮಾಡಿರಿ. ಇದನ್ನು ಅನ್ಕತಕ್ಕ ಏನು ಮಾಡ್ತೀನಿ ರೀ, ಸೈಡಿಗೆ ಇಡ್ತೀನಿ. ಈಗ ಒಂದು ನಾನು ಏನು ಮಾಡ್ಕೋತೀನಿ, ಮಸಾಲೆಯನ್ನು ರೆಡಿ ಮಾಡ್ಕೋತೀನಿ ರೀ. ಮಸಾಲೆಗೆ ಒಂದು ಸ್ಪೂನಾಗಷ್ಟೇ ಕೊತ್ತಂಬರಿ ಬೀಜವನ್ನು ಹಾಕ್ತಾಯಿದ್ದೀನಿ. ನೋಡಿ, ಒನ್ ಫೋರ್ ಟೀ ಸ್ಪೂನಾಗಷ್ಟೇ ಕಾಳು ಮೆಣಸನ್ನು ಒಂದು ಎಂಟರಿಂದ ಹತ್ತು ಕಾಳನ್ನು ಹಾಕ್ರಿ. ನಾಲ್ಕು ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನಾಗಷ್ಟೇ ಜೀರಿಗೆ. ಈಗ ಇದನ್ನು ಹುರಿದ್ಬಿಟ್ಟು ತೊಗೊಂಡ್ರಿ. ನೋಡಿ, ಲೋ ಫ್ಲೇಮ್ದಲ್ಲಿ ಇಟ್ಟನೆ ಹುರಿರಿ, ಇಲ್ಲಾಂದ್ರೆ ಒಮ್ಮೆದೊಮ್ಮೆ ಏನಾಗ್ತದೆ, ಬೇಗನೆ ಜೀರಿಗೆ ಏನಾಗ್ತವೆ ಸೀದೋಗ್ಬಿಡ್ತಾವೆ. ನೋಡಿರಿ, ಈಗ ಹುರಿದವ್ರಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ರೀ. ಇಲ್ಲ ನೀವು ಕಲ್ಲಿದ್ರೆ ಕಲ್ಲಿನಲ್ಲಿ ಕುಟ್ಬಿಟ್ಟು ತೊಗೋಬೋದು. ಈಗ ಮಸಾಲೆ ರೆಡಿ ಆಗ್ಯದ ರೀ. ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ. ನೋಡಿ, ಈಗ ಗ್ರೈಂಡ್ ಮಾಡ್ಕೊಂಡಿರೋದನ್ನು ಈ ಪಾತ್ರೆಗೆ ಹಾಕ್ತಾಯಿದ್ದೀನಿ. ನೋಡಿ, ಇವತ್ತು ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಇಲ್ಲಿ ವಡೆ ಅಥವಾ ಪಕೋಡೆ, ಇದನ್ನ ಏನು ಹೆಸರು ಬೇಳೆಯಿಂದ ವಡೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ನಾನು. ಹೆಸರುಬೇಳೆ ಬಜ್ಜಿನೂ ಅನ್ಬೋದು, pakoda ನೂ ಅನ್ಬೋದು ನೀವು. ನೋಡಿ, ಈಗ ಹಾಕ್ಕೊಂಡಿದ್ದೀನಿ. ಆ ರುಬ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಮನೆಯಲ್ಲಿ ಕಡಲೆ ಹಿಟ್ಟಿಲ್ಲ, ಅಕ್ಕಿ ಹಿಟ್ಟಿಲ್ಲ, ಯಾವ ಹಿಟ್ಟಿಲ್ಲ ಅಂದ್ರೂ ಹಿಟ್ಟನ್ನು ಬಳಸ್ತೇನೆ. ಈ ರೀತಿ ಟೇಸ್ಟಿಯಾಗಿ pakoda ನ ಮಾಡ್ಬೋದು. ಸ್ವಲ್ಪ ಎಳೆ ಪಾಲಕ್ ಸೊಪ್ಪಿದ್ರು ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೀನಿ. ನೀವು ಇಲ್ಲಾಂದ್ರೆ ಸಬ್ಬಸಿಗೆ ಸೊಪ್ಪನ್ನಾದರೂ ಹಾಕ್ಬೋದು. ಒಂದು ಅರ್ಧ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೀನಿ ರೀ. ನಿಮಗೆ ಶುಂಠಿ ಫ್ಲೇವರ್ ಇಷ್ಟ ಅಂದರೆ ನೀವು ಶುಂಠಿನೂ ತುರಿದ್ಬಿಟ್ಟು ಹಾಕ್ಬೋದು. ಎರಡು ಮೆಣಸಿನ್ಕಾಯಿ, ಒಂದು ಹಣ್ಣು ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಮೆಣಸಿನ್ಕಾಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇಂಗನ್ನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು ಸಣ್ಣ ಆಲೂಗಡ್ಡೆಯನ್ನು ತುರಿದ್ಬಿಟ್ಟು ಹಾಕೊಂಡ್ರಿ. ನೋಡಿ, ಇಲ್ಲೊಂದು ಸ್ವಲ್ಪ ಅರಿಶಿನ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು, ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. ಮತ್ತು ಬಿಸಿ ಎಣ್ಣೆನ ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟಿದ್ರೆ ನಾನು ಬಿಸಿ ಆಗಿರುವಂಥ ಎರಡು ಸ್ಪೂನ್ ಆಗಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಇಲ್ಲಿ ಸೋಡಾ ಏನೋ ಏನನ್ನು ಬಳಸ್ತೇನೆ ಮಾಡ್ತಾಯಿದ್ದೀವಿ ರೀ. ನೋಡಿ, ತುಂಬಾ ಎಲ್ಲ ನೀಟಾಗಿ ಮಿಕ್ಸ್ ಆಗಲಿ ರೀ. ಇಲ್ಲ ನಿಮಗೆ ಇನ್ನೂ ಜಾಸ್ತಿನೇ ಕ್ರಿಸ್ಪಿ ಬೇಕಂದ್ರೆ ಒಂದು ಎರಡು ಸ್ಪೂನ್ ಆಗಷ್ಟು ನೀವು ಇಲ್ಲಿ ಅಕ್ಕಿ ಹಿಟ್ಟನ್ನು ಬಳಸ್ಬೋದು, ಅಥವಾ ಸಣ್ಣ ರವೆಯನ್ನಾದ್ರೂ ಹಾಕ್ಬೋದು. ನಾನೇನು ಹಾಕ್ತಾ ಇಲ್ಲ ರೀ, ಬರೀ ಬೇಳೆಯಿಂದನೇ ಮಾಡ್ಕೋತೀನಿ. ನೋಡಿ, ಅದಕ್ಕೇ ಮೊದಲನೇ ಬೇಳೆಯಲ್ಲಿ ನೀರನ್ನು ಇಟ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಬಾರ್ದು ರೀ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಏನು ಮಾಡೋಣ್ರಿ, pakoda ಥರ ವಡೆ ಥರ ಬಿಡೋಣ್ರಿ. ವಡೆ ಅಂದ್ರೆ ತೂತು ವಡೆ ಅಲ್ಲ ರೀ. ನೋಡಿ ನೋಡಿ ಅಲ್ಲ ಆದಷ್ಟು ನಾನು ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೆ, ಸಣ್ಣ ಸಣ್ಣ ಬಿಡ್ತೀನಿ ರೀ. ನೀವು ದೊಡ್ಡ ಸೈಜದಾದ್ರೂ ಮಾಡ್ಕೋಬೋದು.
ನೋಡಿ, ಈ ಹೆಸರು ಬೇಳೆಯಿಂದ ಮಾಡಿರುವಂಥ pakoda ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ನೀವಿಲ್ಲ ಅಂದ್ರೆ ಪಾಲಕ್ ಸೊಪ್ಪು ಇಲ್ಲ ಅಂದ್ರೆ ಇದ್ರ ಬದಲು ಏನು ಮಾಡ್ಬೋದು, ಸಬ್ಬಸಿಗೆ ಸೊಪ್ಪನ್ನಾದ್ರೂ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಬೋದು ರೀ, ನಡೀತದೆ. ಅದು ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ನೋಡಿ, ತುಂಬಾ ಕ್ರಿಸ್ಪಿಯಾಗಿರ್ತಾವ್ರಿ. ನಾನು ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕಿಲ್ಲ, ರವೆಯನ್ನು ಹಾಕಿಲ್ಲ. ತುಂಬ ಗರಿ ಗರಿ ಅಥವಾ ಕ್ರಿಸ್ಪಿಯಾಗಿರುವಂಥ pakoda ರೆಡಿ ಆಗ್ಯಾವ್ರಿ. ನೋಡಿ, ಲೈಟ್ ಕೆಂಪಗಾಗೋವರೆಗೂ ಏನು ಮಾಡೋಣ ರೀ, ಕರೆದ್ಬಿಟ್ಟು ತೊಗೊಳೋಣ ರೀ. ನೋಡಿ, ಎಷ್ಟೋ ಸಲ ಏನು ಮಾಡ್ತೀವಿ, ಕಡಲೆ ಹಿಟ್ಟನ್ನೋದು ಬಳಸಿ ಮಾಡಿರ್ತೀವಲ್ಲ, ಕೆಲವ್ರಿಗೆ ಏನಾಗ್ತದೆ ಅದರಲ್ಲಿ ಆ್ಯಸಿಡಿಟಿ ಗ್ಯಾಸ್ಟ್ರಿಕ್ ಆಗ್ತದೆ. ಆದರೆ ಈ ರೀತಿ ಹೆಸರು ಬೇಳೆ ಉದ್ದಿನ ಬೇಳೆಯನ್ನು ನೆನೆಸ್ಬಿಟ್ಟು ಮಾಡ್ಬೋದು ರೀ ನೀವು. ನೋಡಿ, ತುಂಬ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ನಿಮಗೆ ಸೌಂಡ್ದಿಂದನೂ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿ ಆಗ್ಯಾವ. ಎಣ್ಣೆನೂ ಹಿಡಿದಿಲ್ಲ, ತುಂಬಾ ಡ್ರೈ ಅದಾವೆ. ನೀವು ಸೋಡಾ ಹಾಕಿಲ್ಲ, ಏನೂ ಹಾಕಿಲ್ಲ. ನೋಡಿ, ತುಂಬ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿರುವಂಥ ಹೆಸರುಬೇಳೆ ಮತ್ತು ಉದ್ದಿನಬೇಳೆ pakoda ರೆಡಿ ಆಗ್ಯಾವ್ರಿ. ನೀವು ಇದನ್ನು ಮೆಣಸಿನ್ಕಾಯಿ ಜೊತೆನೂ ಸರ್ವ್ ಮಾಡ್ಬೋದು. ಮುರಿದ್ಬಿಟ್ಟು ತೋರಿಸ್ತೀನಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ನೋಡಿ. ಸಣ್ಣ ಸಣ್ಣ ಬಿಡೋದ್ರಿಂದ ಏನಾಗ್ತವೆ, ಬೇಗನೆ ಕರೆದು ಬಿಡ್ತಾವೆ, ಕರಿಯಾಕೂ ಜಾಸ್ತಿ ಟೈಮು ತೊಗೊಳಲ್ಲ. ಮತ್ತು ಏನಾಗುತ್ತೆ ರೀ, ಒಂದ್ಸಲ ಭಾಳ ದೊಡ್ಡ ಸೈಜದ ಆದಾಗ ಏನಾರು ಹಸಿ ಹಿಟ್ಟು ಹಸಿದು ಉಳಿಯೋ ಚಾನ್ಸ್ ಇರ್ತದೆ ರೀ. ಅದಕ್ಕೆ ನೋಡಿರಿ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿರಿ. ಇದನ್ನು ನೀವು ಸಾಸ್ ಜೊತೆ ಅಥವಾ ಗ್ರೀನ್ ಚಟ್ನಿ ಜೊತೆನೇ ಸರ್ವ್ ಮಾಡ್ಬೋದು. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಧನ್ಯವಾದ.